Hi, hello, welcome back to new video. This is Ashok Agri Studio. So ರೈತ ಮಿತ್ರರಿಗೆಲ್ಲ ನಮಸ್ಕಾರ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ಕನ್ನು ಮಾತಾಡೋದಕ್ಕೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಏನು ಇಂಪಾರ್ಟೆಂಟ್ ಟಾಪಿಕ್?
ಆ ಇಂಪಾರ್ಟೆಂಟ್ ಟಾಪಿಕ್ ಬಂದು ಬೇರೆ ಏನೂ ಇಲ್ಲ. ನಾವೀಗ ಒಂದು 10,000 ರುಪೀಸನ್ನು ಬ್ಯಾಂಕಲ್ಲಿ ಡೆಪಾಸಿಟ್ ಮಾಡಿದರೆ ಕನಿಷ್ಠ ಅದು ಡಬಲ್ ಆಗೋದಕ್ಕೆ 9 ವರ್ಷ ತಗೊಳುತ್ತೆ. ಬಟ್ ಅದೇ 10,000ನ ನೀವು ಶೀಪ್ ಆ್ಯಂಡ್ ಗೋಟು ಫಾರ್ಮಿಂಗ್ ಇದರಲ್ಲಿ ನೀವು ಇನ್ವೆಸ್ಟ್ ಮಾಡಿದರೆ ಕನಿಷ್ಠ 5 ಮಂತಲ್ಲೇ ಡಬಲ್ ಅಲ್ಲ ತ್ರಿಬಲ್ಲು ತಗೋಬಹುದು. ಸೊ ಇದು ನನ್ನ ಅಭಿಪ್ರಾಯ ಅಲ್ಲ ಮಿತ್ರರೇ, ಈ ಒಂದು ಶಾಪ್ ಅಂದರೆ ಸಾರಿ ಈ ಒಂದು ಫಾರ್ಮಿನ ಓನರ್ನ ಅಭಿಪ್ರಾಯ. ಸೊ ಅವರು ಒಂದು 10,000 ರುಪೀಸ್ಗೆ ಗಬ್ಬ ಆಗಿರ್ತಕ್ಕಂಥ ಒಂದು ದೊಡ್ಡ ಮೇಕೆಯನ್ನು ತಂದಿದ್ದರು. ತಂದು ಅದರಿಂದ 3 ಮರಿಗಳನ್ನು ಪಡ್ಕೊಂಡ್ರು. ಆ 3 ಮರಿಗಳು 5 ತಿಂಗಳ ನಂತರ 6-6 ಸಾವಿರ ರೂಪಾಯಿಗಳ ಪ್ರತಿ ಮರಿ 6,000 ರೂಪಾಯಿಗೆ ಕೊಟ್ಟಾಗ ಒಟ್ಟು ಅವರು 18,000 ರೂಪಾಯಿಯನ್ನು ಜಸ್ಟ್ 5 ತಿಂಗಳಲ್ಲಿ ಪಡ್ಕೊಂಡ್ರು. ನೆಕ್ಸ್ಟ್ ಆ ಒಂದು 3 ತಿಂಗಳ ನಂತರ ಆ ಮೇಕೆ ಮತ್ತೆ ಗಬ್ಬಾಗಿ ಮತ್ತೂ 3 ಮರಿಗಳನ್ನು ಕೊಟ್ಟು ಒಟ್ಟಾರೆ ಒಂದೇ ವರ್ಷದಲ್ಲಿ ಅವರು 36,000 ರೂಪಾಯಿಗಳನ್ನು ಪಡ್ಕೊಂಡಿದ್ದಾರೆ. ಈ ಒಂದು ಒಂದೇ ಒಂದು ಮೇಕೆಯಲ್ಲಿ ಅದು 10,000 ಮಾತ್ರ ಇನ್ವೆಸ್ಟ್ ಮಾಡಿದ್ದಾರೆ ಆ ಮೇಕೆಗೆ. ಆ ಒಂದು 10,000ದಿಂದ 36,000 ರೂಪಾಯಿಗಳನ್ನು ಪಡ್ಕೊಂಡಿದ್ದಾರೆ. ಸೊ ಅದು ಒಂದು ಪ್ಲಾನ್ ಅವ್ರದ್ದು. ಅಂದರೆ 10,000ದಿಂದ 36,000 ರೂಪಾಯಿ ಯಾವ ರೀತಿ ಪಡ್ಕೋಬೇಕು ಅನ್ನೋದು ಅವರೊಂದು ಪ್ಲಾನ್ ಆಗಿತ್ತು. ಸೊ ಈ ಒಂದು ಫಾರಮಿನ ಓನರ್ನ ಒಂದು ಅಭಿಪ್ರಾಯ ಇದು. ಸೊ ಇವರು ಒಂದೇ ಕಡೆ ಚಿಕ್ಕದಾಗಿ ಮಾಡ್ಕೊಂಡಿದ್ದಾರೆ. ಸುತ್ತು ಬಂಡೆ ಕಲ್ಲಿನ ಒಂದು ಗೋಡೆಯನ್ನು ಕಟ್ಕೊಂಡಿದ್ದಾರೆ. ಸೊ ಮಧ್ಯದಲ್ಲಿ ಒಂದು ಫೀಡರ್ಸ್ಗಳನ್ನ ಇಟ್ಕೊಂಡಿದ್ದಾರೆ. ಕುಡಿಯೋದಕ್ಕೆ ನೀರಿನ ಒಂದು ಟ್ಯಾಂಕರ್ಗಳನ್ನು ಚಿಕ್ಕ ಚಿಕ್ಕದಾಗಿ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಫೀಡರ್ಸ್ ಬಂದ್ಬಿಟ್ಟು ಇವು 2-2 ಸಾವಿರ ರೂಪಾಯಲ್ಲಿ ಮಾಡಿಸ್ಕೊಂಡಿರ್ತಕ್ಕಂಥದ್ದು. ಈ ಫೀಡರ್ ಕಾಸ್ಟ್ ಬಂದು 2-2 ಸಾವಿರ, ಬಟ್ ಅಷ್ಟೇನು ಸೂಟಬಲ್ ಅಲ್ಲ ಅನ್ನಿಸ್ತಾ ಇದೆ. ಇದರ ಒಳಗಡೆನೆ ಇವ್ರೇನು ಮಾಡಿದ್ದಾರೆ ಅಂದರೆ ಮತ್ತೊಂದು ಉದ್ಯಮನ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಅದೇನಪ್ಪ ಅಂತ ಅಂದರೆ ಹಂದಿ ಸಾಕಾಣಿಕೆ. ಸೊ ಸಮಗ್ರವಾಗಿರಬೇಕು, ನಾವೇನೇ ಮಾಡಿದ್ರೂ ಒಂದನ್ನೇ ನಂಬ್ಕೊಂಡಿರಬಾರ್ದು. ಸೊ ಅದರಲ್ಲಿ ಬೇರೆ ಬೇರೆ ಉದ್ಯಮ ಇರಬೇಕು ಅನ್ನೋದು ಇವರ ಒಂದು ಆಸೆ. ಇವೆರಡು ಮರಿಗಳು 3,000 ರೂಪಾಯಿಗೆ ನೋಡಿ, ಕೇವಲ 1,500 ರೂಪಾಯಿಗೆ ಒಂದು ಮರಿಯನ್ನು, ಹಂದಿ ಮರಿಯನ್ನು ತಂದಿದ್ದಾರೆ. ಸೊ ಇದಕ್ಕೆ ಯಾವುದೇ ರೀತಿ ಇನ್ವೆಸ್ಟ್ಮೆಂಟು ಮಾಡಿಲ್ಲ ಅವ್ರು ಹೆಚ್ಚಿನದಾಗಿ. ಸಿಂಪಲ್ ಇನ್ವೆಸ್ಟ್ಮೆಂಟು, ಒಂದು 1,000 ರುಪೀಸ್ ಕೊಟ್ಟರೆ ಅದಕ್ಕೆ ಬೇಕಾದಂತಹ ಅಕ್ಕಿ ನುಚ್ಚು ಕೊಡ್ತಾರೆ, ಇಲ್ಲ ತೌಡು, ಮನೆಯಲ್ಲಿ ಹಾಕ್ತಕ್ಕಂಥ ಮುಸ್ರೆ, ಅದು ಬಿಟ್ಟರೆ ಬೇರೆ ಏನೂ ಅದು ಕೊಡೋದಿಲ್ಲ. ಅದು ಜಸ್ಟ್ 1 ಇಯರಲ್ಲಿ ಕನಿಷ್ಠ 1 ಕ್ವಿಂಟಾಲ್ನಷ್ಟು ತೂಕವನ್ನು ನಾವು ಪಡ್ಕೊಳ್ತವೆ. ಸೊ ಎರಡು ಸೇರಿ ಕನಿಷ್ಠ ಅಂದರೆ 2 ಕ್ವಿಂಟಾಲ್ ತೂಕ ಬರುತ್ತೆ. ಒಂದು ಹಂದಿಯನ್ನು ಕನಿಷ್ಠ 18,000ರಿಂದ 20,000 ತನಕ ಮಾರಾಟ ಮಾಡ್ತಾರೆ. 18,000ರಿಂದ 20,000 ತನಕ ಇದು ಒಂದು ವರ್ಷದಲ್ಲಿ ಆಗ್ತಕ್ಕಂತಹ ರೆಕಾರ್ಡು. ಹಾಗೆಯೇ ಎರಡು ಹಂದಿಗಳಂದರೆ ಕನಿಷ್ಠ 40,000, 38,000ರಿಂದ 40,000 ರೂಪಾಯಿಗಳು ಕೇವಲ ಹಂದಿಯಲ್ಲಿ ಒಂದು ವರ್ಷಕ್ಕೆ ಪಡ್ಕೊತಾರೆ.
ಕಡಿಮೆ ಇನ್ವೆಸ್ಟ್ಮೆಂಟಲ್ಲಿ. ಹಾಗೆಯೇ ಈ ಒಂದು ಇದು ನೋಡಿ, ಸಿಂಪಲ್ಲಾಗಿ ಆ ಮೇಕೆಗಳಿಗೆ ಬೇಕಾದಂಥ ಸೊಪ್ಪನ್ನು ಸಹ ಇವರು ಅಲ್ಲೇ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಸೊ ಬೇರೆ ಕಡೆ ಹೋಗ್ಬಾರ್ದು, ಆ ಸೊಪ್ಪನ್ನು ತೆಗೆದು ಅಲ್ಲೇ ಇವರು ಹೊರಗಡೆ ಬಿಟ್ಕೊಂಡು ಹೋಗಿಲ್ಲ. Zero grazing system. So ಅಲ್ಲೇ ಮೇಯಬೇಕು, ಅಲ್ಲೇ ತಿನ್ನಬೇಕು, ಅಲ್ಲೇ ಇರಬೇಕು. ಸೊ ಆ ರೀತಿ ಆ ಮರಿಗಳನ್ನು ಮೇಕೆಗಳನ್ನು ಸಾಕ್ಕೊಂಡಿದ್ದಾರೆ. ಸೊ ನೀವು ನೋಡ್ಬೋದು, ಮಳೆ ಬಂದರೆ ಈ ಒಂದು ಶೀಟ್ ಕೆಳಗಡೆ ನೆರಳಿರುತ್ತೆ, ನೆರಳಿಗೆ ಬರ್ತವೆ. ಫೀಡರಲ್ಲಿ ಈ ರೀತಿ ಮೇವನ್ನು ಹಾಕ್ತಾರೆ, ನೆಲಕ್ಕೆ ಬೀಳ್ತಲೆ. ಸೊ ಅವು ಕಾಡಲ್ಲಿ ಯಾವ ರೀತಿ ಆರಾಮಾಗಿ ಮೇಯ್ತಾವೋ ಅದೇ ರೀತಿ ಮೇಯ್ತಕ್ಕಂಥದ್ದು, ಕಾಡು ಪದ್ಧತಿಯಲ್ಲಿ ಇದರೊಳಗಡೆ ಅವರು ಮಾಡ್ತಕ್ಕಂಥದ್ದು. ಸೊ ನೀವು ನೋಡ್ಬೋದು, ಚಿಕ್ಕ ಚಿಕ್ಕ ಮರಿಗಳು ಮೇಲೆ ಹತ್ಬಿಟ್ಟು ಮೇಯ್ತಿದ್ದಾವೆ. ಕಾಡಲ್ಲಿ ಬೆಟ್ಟದಲ್ಲಿ ಯಾವ ರೀತಿ ಮೇಯ್ತಾವೋ ಅದೇ ರೀತಿ ಆ್ಯಸ್ it is ಈ ಒಂದು ಮರಿಗಳು ಒಂದು ಸೊಪ್ಪನ್ನು ತಿಂತಾ ಇರ್ತಕ್ಕಂಥದ್ದು. ಸೊ ನೋಡಿ ಎಲ್ಲಿ ಹತ್ತಿದ್ದಾವೆ. ಮೇಕೆ ಜಾತಿನೇ ಅಷ್ಟೇ ಅನಿಸುತ್ತೆ. ಆಲ್ಮೋಸ್ಟ್ ಇವೆಲ್ಲನೂ ಹೈಟಲ್ಲಿ ಇರೋದಕ್ಕೆ ತುಂಬ ಇಷ್ಟಪಡ್ತಾವಂತೆ ಈ ಮೇಕೆಗಳು. ಕುರಿಗಳ ಥರ ಅಲ್ಲ, ಕುರಿಗಳೇನಿದ್ರು ನೆಲದಲ್ಲಿರೋದಕ್ಕೆ ಇಷ್ಟಪಟ್ಟರೆ ಮೇಕೆಗಳು ಹೈಟಲ್ಲಿ ಬಂಡೆ ಹಾಕಿದ್ದಾರೆ. ಸೊ ಆ ಪರ್ಪಸ್ಗೆ ಅವರು ಈ ಸೈಡು ಬಂಡೆ ಒಂದಿದೆ ನೋಡಿದ್ದೀರಲ್ಲ. ಸೊ ಆ ಒಂದು ಬಂಡೆ ಮೇಲೆ ಹೆಚ್ಚಿನದಾಗಿ ಮಲಗ್ತವೆ ಬಿಸಿಲಿನಲ್ಲಿ ಅವು. ಸೊ ಈ ರೀತಿಯಾಗಿ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದಾರೆ. ಇದು ತುಂಬ ಕಾಸ್ಟನ್ನು ಇನ್ವೆಸ್ಟ್ ಮಾಡಿಲ್ಲ ಇವರು. ಸೊ ಸಿಂಪಲ್ಲಾಗಿ ಮಾಡಿಬಿಟ್ಟು, ಸೊ ಒಬ್ಬ ರೈತ ಇವತ್ತು ತುಂಬಾ ಕಷ್ಟಪಟ್ಟು ಎಷ್ಟೆಷ್ಟೋ ವಿಧದಲ್ಲಿ ಕೆಲಸವನ್ನು ಮಾಡ್ತಾರೆ. ಆದರೆ ನಾವು ತುಂಬ ಸಿಂಪಲ್ಲಾಗಿ ನೋಡಿ ಎಷ್ಟು ಸಿಂಪಲ್ ಅಂತ ಅಂದರೆ ಅದಕ್ಕೆ ಯಾವುದೇ ರೀತಿಯಾದಂಥ ಗೊಬ್ಬರ ಹಾಕಲ್ಲ, ನೀರು ಕಟ್ಟಲ್ಲ, ಮತ್ತು ಅದಕ್ಕೆ ಬೇಕಂತ ಕೀಟನಾಶಕಗಳು ಬೇಕಿಲ್ಲ, ಬೇರೆ ಏನೂ ಬೇಕಿಲ್ಲದಲ್ಲೇ ಸಿಂಪಲ್ಲಾಗಿ ಮಾಡ್ತಕ್ಕಂಥ ಕೆಲಸಗಳನ್ನು ಅವರು ಮಾಡ್ಕೊಂಡಿರೋದು ನಮಗೆ ತುಂಬ ಸಂತೋಷಕರ ವಿಚಾರ. ಇವರಿಗೆ ಬೇಸಾಯ ಅನ್ನೋದು ಬೇರೆ ಇದರಲ್ಲಿ ಉಳುಮೆ ಮಾಡಿ ಇದು ಮಾಡ್ತಕ್ಕಂಥ ಕೆಲಸ ಬೇಡ ನಮಗೆ.
ಆ ರೀತಿಯಾಗಿ ಈ ರೀತಿ ಕಡಲೆ ಒಟ್ಟನ್ನು ಶೇಖರಣೆ ಮಾಡಿಕೊಂಡು, ಸೊ ಅವರು ಯಾವುದೇ ರೀತಿ ಒಂದು ವ್ಯವಸಾಯನ ಮಾಡೋಕ್ಕೋಗೋದಿಲ್ಲ. ಕಡಲೆ ಒಟ್ಟನ್ನು ಶೇಖರಣೆ ಮಾಡಿದ್ದಾರೆ. ಸೊ ಅದನ್ನು ಶೆಡ್ಡಲ್ಲೇ ನೋಡ್ಕೊತಾರೆ, ಮೇಕೆಗಳನ್ನು ಕುರಿಗಳನ್ನು ಹೊರಗಡೆಗೆ ಬಿಡೋದಿಲ್ಲ. ಸೊ ಇದು ತುಂಬ ಈಸಿ ಅನ್ನೋದು ಅವರ ಅಭಿಪ್ರಾಯ. ಸೊ ಅದು ಉತ್ತಮ. ಸೊ ಅಷ್ಟು ಒಂದು ಪ್ರಾಮುಖ್ಯವಾಗಿರ್ತಕ್ಕಂತಹ ಕೆಲಸಗಳನ್ನು ಅವ್ರು ಮಾಡ್ಕೊಂಡಿದ್ದಾರೆ ಅನ್ನೋದು ತುಂಬ ಸಂತೋಷ ವಿಷಯ. ಹಾಗೆಯೇ ಫ್ರೆಂಡ್ಸ್, ನಾನೊಂದು ವೀಡಿಯೋಸನ್ನು ಅತಿ ಹೆಚ್ಚಿನದಾಗಿ ನಾನ್ ಸಬ್ಸ್ಕ್ರೈಬರ್ ಅಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದಿರೋರು ನೋಡ್ತಿದ್ದಾರೆ. ಸೊ ವಿಡಿಯೋನ ನೋಡಿ ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲಸ್ ಲೈಕ್ ಮಾಡಿ ಶೇರ್ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಸೊ ನಿಮ್ಮ ಸಪೋರ್ಟ್ ನನಗೆ ಬೇಕು.